ರಾಷ್ಟ್ರ ರಾಜಧಾನಿ ದೆಹಲಿ ಮತ್ತು ರಾಜಸ್ಥಾನದಲ್ಲಿ ಸೂರ್ಯನ ಶಾಖದಿಂದಾಗಿ ಜನ ಹೈರಾಣಾಗಿ ಹೋಗಿದ್ದಾರೆ. ಇನ್ನು ಗರಿಷ್ಠ ತಾಪಮಾನ 47 ಡಿಗ್ರಿ ಸೆಲ್ಸಿಯಸ್ ತಲುಪುವ ನಿರೀಕ್ಷೆ ಕೂಡ ಇರುವಂಥದ್ದು. ವಿಪರೀತ ತಾಪಮಾನದ ಕಾರಣ ದೆಹಲಿಯ NCRನಲ್ಲಿ ಮುಂದಿನ 3 ದಿನಗಳವರೆಗೆ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿದೆ. ಇಂಡಿಯಾ ಗೇಟ್ನ ಸುತ್ತಲಿನ ಹುಲ್ಲು ಹಾಸಿನ ಮೇಲೆ ನೀರು ಚುಮುಕಿಸಿ ಪ್ರವಾಸಿಗರಿಗೆ ಬಿಸಿಗಾಳಿಯಿಂದ ತಾತ್ಕಾಲಿಕ ಪರಿಹಾರವನ್ನು ಕೂಡ ಒದಗಿಸಲಾಗ್ತಾ ಇದೆ. ರಾಷ್ಟ್ರದ ರಾಜಧಾನಿ ಈ ರೀತಿಯಾದಂತಹ ಶಾಖದ ಅಲೆಯಿಂದ ಸಾಕಷ್ಟು ಹೈರಾಣಿಗೆ ಹೋಗಿದೆ. ಇನ್ನು ಗರಿಷ್ಠ ತಾಪಮಾನ 47 ಡಿಗ್ರಿ ಸೆಲ್ಸಿಯಸ್ ತಲುಪುವಂತಹ ನಿರೀಕ್ಷೆ ಕೂಡ ಇದೆ. ಜೈಪುರದಲ್ಲೂ ಕೂಡ 45 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರುವಂಥದ್ದು. ಹೀಗಾಗಿ ಈ ಬಾರಿಯ ಬೇಸಿಗೆ ಕಳೆದ 50-60 ವರ್ಷಗಳ ದಾಖಲೆಯನ್ನು ಮುರಿದಿರುವಂಥದ್ದು.
पिछले 30 साल का रिकॉर्ड तोड़ते हुए बहुत भयंकर गर्मी है। छोटे छोटे जानवर हैं, उनके पीने के लिए पानी की बहुत ही कठिन समस्या है और जंगली जानवर हैं, उनके लिए पानी की बहुत विकट समस्या है। और गर्मी इतनी भयंकर है कि जैसे चलता हुआ पानी नजर आ रहा है, ऐसी गर्मी नजर आ रही है। पिछले कई वर्षों से बहुत ही कम थी, लेकिन इस वर्ष पिछले 30 साल का रिकॉर्ड तोड़ते हुए बहुत भयंकर गर्मी है। छोटे छोटे जानवर हैं, उनके पीने के लिए पानी की बहुत ही कठिन समस्या है और जंगली जानवर हैं, उनके लिए पानी की बहुत विकट समस्या है। और गर्मी इतनी भयंकर है कि जैसे चलता हुआ पानी नजर आ रहा है, ऐसी गर्मी नजर आ रही है। पिछले कई वर्षों से बहुत ही कम थी, लेकिन इस वर्ष पिछले 30 साल का रिकॉर्ड।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.